ಹಲೋ ಹಾಯ್ ಫ್ರೆಂಡ್ಸ್, ಇಪ್ಪತ್ತೆರಡು ಏಪ್ರಿಲ್ ಎರಡ್ ಸಾವಿರದ ಹದಿನೇಳರ ಪ್ರಚಲಿತ ಘಟನೆಗಳನ್ನ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let start. April ಇಪ್ಪತ್ತೆರಡು ವಿಶ್ವ ಭೂದಿನ. ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ವಿಶ್ವ ಭೂದಿನವಾಗಿ ಆಚರಿಸಲಾಗ್ತಾ ಇದೆ. ಮೊಟ್ಟ ಮೊದಲ ಬಾರಿಗೆ ವಿಶ್ವ ಭೂದಿನ ಆಚರಣೆಯನ್ನ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಮಾಡಲಾಯಿತು. ಈಗ ನೂರ ತೊಂಬತ್ಮೂರು ದೇಶಗಳಲ್ಲಿ ಈ ವಿಶ್ವ ಭೂದಿನ ಆಚರಣೆಯನ್ನ ಮಾಡಿಕೊಂಡು ಬರಲಾಗ್ತಾ ಇದೆ. ಮತ್ತೆ ಈ ಒಂದು ಆಚರಣೆಯಲ್ಲಿ ನೂರು ಕೋಟಿಗೂ ಅಧಿಕ ಮಂದಿ ಪಾಲ್ಗೊಳ್ತಾ ಇದ್ದಾರೆ. ಈ ವಿಶ್ವ ದಿನ ವಿಶ್ವ ಭೂದಿನದ ಮುಖ್ಯ ಉದ್ದೇಶ ಏನಂದ್ರೆ, ಅಂದ್ರೆ ಆಚರಣೆ ಮಾಡುವ ಒಂದು ಮುಖ್ಯ ಉದ್ದೇಶ ಏನಂದ್ರೆ, ಜನರಲ್ಲಿ ಪರಿಸರ ಬಗ್ಗೆ ಒಂದು ಮುಂಜಾಗ್ರತೆ ಕ್ರಮಗಳು, ಅದರ ಬಗ್ಗೆ ಮಾಹಿತಿ ಮತ್ತು ಹವಾಮಾನ ಕುರಿತು ಮಾಹಿತಿಗಳನ್ನ ಅವರಿಗೆ ದೊರಕಿಸುವುದು ಈ ವಿಶ್ವ ಭೂದಿನದ ಮುಖ್ಯ ಉದ್ದೇಶ. ಅದೇ ರೀತಿ ವಿಶ್ವದಾದ್ಯಂತ ಪರಿಸರಕ್ಕೆ ಸಂಬಂಧಪಟ್ಟ ಕಾನೂನುಗಳನ್ನ ಜಾರಿಗೊಳಿಸಬೇಕಂತ ಮನವೊಲಿಸುವುದು ಮತ್ತು ವಿಶ್ವದಲ್ಲಿ ಹಸಿರು ತಂತ್ರಜ್ಞಾನ ಹಾಗೂ ಉದ್ಯೋಗಗಳನ್ನ ಸೃಷ್ಟಿಸುವುದು ಈ ವಿಶ್ವ ಭೂದಿನದ ಒಂದು ಮುಖ್ಯ ಉದ್ದೇಶ, ಮುಖ್ಯ ಅಂಶಗಳು. ಹಾಗಾಗಿ ನಾವು ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ವಿಶ್ವ ಭೂದಿನ ಆಗಿ ಆಚರಣೆಯನ್ನ ಮಾಡಲಾಗ್ತಾ ಬರ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ನಲವತ್ತು ಯೋಗ ಕಲ್ಯಾಣ ಕೇಂದ್ರ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಯೋಗಿ ಆದಿತ್ಯನಾಥ್ ಆದಿತ್ಯನಾಥ್ ಅವರು ವಹಿಸಿಕೊಂಡ ನಂತರ ಈಗ ಉತ್ತರ ಪ್ರದೇಶದ ಸರ್ಕಾರ ನಲವತ್ತು ಜಿಲ್ಲೆಗಳಲ್ಲಿ ತಲಾ ಒಂದರಂತೆ ಒಟ್ಟು ನಲವತ್ತು ಯೋಗ ಕಲ್ಯಾಣ ಕೇಂದ್ರಗಳನ್ನು ಆರಂಭಿಸಲು ನಿರ್ಧಾರವನ್ನು ಮಾಡಿದೆ. ಈ ನಲವತ್ತು ಕೇಂದ್ರಗಳ ಪೈಕಿ ಇಪ್ಪತ್ಮೂರನ್ನ ಆಯುರ್ವೇದ ಆಸ್ಪತ್ರೆಗಳಲ್ಲಿ, ಹನ್ನೆರಡನ್ನ ಹೋಮಿಯೋಪತಿ ಹಾಗೂ ಏಳು ಕೇಂದ್ರಗಳನ್ನ ಯುನಾನಿ ಆಸ್ಪತ್ರೆ ಮತ್ತು ಕಾಲೇಜುಗಳಲ್ಲಿ ಆರಂಭಿಸಲು ನಿರ್ಧರಿಸಲಾಗಿದೆ. ಈ ಕ್ವಶನ್ ಏನ್ ಬರ್ಬೋದು ಅಂದ್ರೆ, ಯಾವ ಸರ್ಕಾರ, ಯಾವ ರಾಜ್ಯ ಸರ್ಕಾರ ಯೋಗ ಕಲ್ಯಾಣ ಕೇಂದ್ರಗಳನ್ನ ಜಿಲ್ಲೆಗಳಲ್ಲಿ ತೆರೆಯೋದಕ್ಕೆ ಮುಂದಾಗಿದೆ ಅಂತ ಕೇಳಬಹುದು ಕ್ವಶನ್. ಅದು ಉತ್ತರ ಪ್ರದೇಶ ಸರ್ಕಾರ. ಇಷ್ಟೇ ನೆನ್ಪಿಟ್ಕೊಳ್ಳಿ, ಉತ್ತರ ಪ್ರದೇಶದಲ್ಲಿ ನಲವತ್ತು ಯೋಗ ಕಲ್ಯಾಣ ಕೇಂದ್ರ ತೆರೆಯಲು ಉತ್ತರ ಪ್ರದೇಶ ಸರ್ಕಾರ ನಿರ್ಧರಿಸಿದೆ. ಓಕೆ, ಬ್ರಹ್ಮೋಸ್ ಉಡಾವಣೆ ಯಶಸ್ವಿ. ಬ್ರಹ್ಮೋಸ್ ಮೊದಲ ಬಾರಿಗೆ ಸಮುದ್ರದಿಂದ, ಸಮುದ್ರದ ನೀರಿನ ಮಧ್ಯಭಾಗದಿಂದ ನೆಲದ ಮೇಲಿರುವ ಒಂದು ಕ್ಷಿಪಣಿಗಳನ್ನ ಧ್ವಂಸ ಮಾಡುವ ಒಂದು ಕ್ಷಿಪಣಿಯನ್ನ ರೆಡಿ ಮಾಡಿ, ಬ್ರಹ್ಮೋಸ್ ರೆಡಿ ಮಾಡಿ ಅದರ ಪರೀಕ್ಷೆಯನ್ನ ಯಶಸ್ವಿಯಾಗಿ ಕೈಗೊಂಡಿದ್ದಾರೆ. ಅಂದ್ರೆ ಇದರ ಅರ್ಥ ನಮ್ಮ ಬ್ರಹ್ಮೋಸ್ ಏನಿದೆ, ಆ ಬ್ರಹ್ಮೋಸ್ ಸೂಪರ್ ಸಾನಿಕ್ ಕ್ಷಿಪಣಿಯನ್ನ ನೌಕಾಪಡೆ ಇದೇ ಮೊದಲ ಬಾರಿಗೆ ಸಾಗರದ ಮಧ್ಯದಿಂದ, ಸಮುದ್ರದ ಮಧ್ಯದಿಂದ ಪರೀಕ್ಷೆಯನ್ನು ನಡೆಸಿದೆ. ಮತ್ತೆ ಜಗತ್ತಿನಲ್ಲಿ ಇಂಥ ಒಂದು ವ್ಯವಸ್ಥೆ ಹೊಂದಿರುವ ಕ್ಷಿಪಣಿಗಳನ್ನ ಮೂವತ್ನಾಲ್ಕು ದೇಶಗಳು ಹೊಂದಿವೆ. ಅದರ ಒಂದು ಪಟ್ಟಿಯಲ್ಲಿ ನಮ್ಮ ಭಾರತವು ಈಗ ಸೇರಿದೆ. ಬ್ರಹ್ಮೋಸ್ ಇದು ರಷ್ಯಾದ ಸಹಕಾರದೊಂದಿಗೆ ನಮ್ಮ ಭಾರತ ಬ್ರಹ್ಮೋಸ್ ಕ್ಷಿಪಣಿಗಳನ್ನ ಅಭಿವೃದ್ಧಿಪಡಿಸ್ತಾ ಬಂದಿದೆ. ಈ ಬ್ರಹ್ಮೋಸ್ ಬಗ್ಗೆ ನಾನು ನಿಮಗೆ ಡಿಟೇಲ್ ಆಗಿ ಮೊದಲು ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಮತ್ತೆ ನಮ್ಮ ನೌಕಾಪಡೆಯಲ್ಲಿ ಸದ್ಯದಲ್ಲಿ ಬ್ರಹ್ಮೋಸ್ ಕ್ಷಿಪಣಿಗಳೇನಿವೆ ಅದರಲ್ಲಿ ಎರಡ್ನೂರ ತೊಂಬತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ಸಾಮರ್ಥ್ಯ ಹೊಂದುವ ಒಂದು ಕ್ಷಿಪಣಿಗಳನ್ನ ಇದಾವೆ. ಆದ್ರೆ ಈಗ ಅದನ್ನ ಆಧುನೀಕರಿಸಿ ಈಗ ಬ್ರಹ್ಮೋಸ್ ನೂರ ಐ ನಾಲ್ಕುನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯ ವ್ಯಾಪ್ತಿ ಸಾಮರ್ಥ್ಯವುಳ್ಳ ಒಂದು ಕ್ಷಿಪಣಿಗಳನ್ನ ರೆಡಿ ಮಾಡಿ ಅದನ್ನು ಹೆಚ್ಚಿಸಲಾಗಿದೆ.
ಇದರ ಮುಖ್ಯ ವಿಶೇಷಗಳೇನೆಂದ್ರೆ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದ ಬಳಿ I N S Teg ನೌಕೆಯಿಂದ ಉಡಾವಣೆಯನ್ನ ಮಾಡಲಾಗಿದೆ. ಈ ಒಂದು ಬ್ರಹ್ಮೋ ಕ್ಷಿಪಣಿ, ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ಷಿಪಣಿ, ಅದು ಸಮುದ್ರದ ಮಧ್ಯದಿಂದ ಅಂದ್ರೆ ನೆಲದ ಮೇಲಿರುವ ಒಂದು ಕ್ಷಿಪಣಿಯನ್ನು ಧ್ವಂಸ ಮಾಡುವಗೋಸ್ಕರ ಈ ಒಂದು ಪರೀಕ್ಷೆಯನ್ನ ಕೈಗೊಂಡಿದ್ದಾರೆ ಬ್ರಹ್ಮೋಸ್ ಅವರು. ಅದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದ ಬಳಿ I N S Teg ನೌಕೆಯಿಂದ ಉಡಾವಣೆ ಮಾಡಿ ಪರೀಕ್ಷೆಯನ್ನ ಮಾಡಲಾಗಿದೆ. ಈ ಒಂದು ಉಡಾವಣೆಯನ್ನು ಮಾಡಿದರೆ ಈ ಒಂದು ನೌಕೆ ಅದರಲ್ಲಿ ಮುನ್ನೂರು ಕೆಜಿ ತೂಕ ಸಿಡಿತಲೆ ತೂಕವನ್ನ ಹೊಂದಿದೆ ಮತ್ತು ಕೋಲ್ಕತ್ತಾ, ರಣವೀರ್, ಟೇಗ್ ದರ್ಜೆಯ ನೌಕೆಗಳಿಂದ ಉಡಾವಣೆಯನ್ನ ಮಾಡಬಹುದು ಈ ಒಂದು ಕ್ಷಿಪಣಿಗಳನ್ನ. ಸಾಗರದ ನಡುವಿನಿಂದ ಬ್ರಹ್ಮೋ ಕ್ಷಿಪಣಿಗಳನ್ನ ಒಂಟಿಯಾಗಿ ಇಲ್ಲವೇ ಏಕಕಾಲದೆ ಮೂರ್ನಾಲ್ಕು ಬೇರೆ ಬೇರೆ ದಿಕ್ಕುಗಳಲ್ಲಿ ಹಾರಿಸಬಹುದಾದ ಒಂದು ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ನಾಲ್ಕುನೂರು ಕಿಲೋಮೀಟರ್ ದೂರದವರೆಗೆ ಸಿಡಿತಲೆ ಹಾರುವುದರಿಂದ ಯಾವುದೇ ಸಂಭವ ಸಂಭಾವ್ಯ ದಾಳಿಗೆ ಪ್ರತ್ಯುತ್ತರವಾಗಲಿದೆ. ಓಕೆ, ಈ ತರ ಒಂದು ವ್ಯವಸ್ಥೆಯನ್ನ ಬ್ರಹ್ಮೋಸ್ ಅವರು ರೆಡಿ ಮಾಡಿ ಅದನ್ನ ಅದರ ಒಂದು ಪರೀಕ್ಷೆಯನ್ನ ಕೈಗೊಂಡಿದ್ದಾರೆ. ಮತ್ತೆ ಈ ಒಂದು ನೀರಿನ ಮಧ್ಯದಿಂದ, ಸಾಗರದಿಂದ ಈ ಒಂದು ನೆಲದ ಮೇಲಿರುವ ಕ್ಷಿಪಣಿಗಳನ್ನು ಧ್ವಂಸ ಮಾಡುವ ಒಂದು ಆಕ್ರಮಣ ಮಾಡುವ ಕ್ಷಿಪಣಿಗಳನ್ನ ಹೊಂದಿದ ರಾಷ್ಟ್ರಗಳು ಅಮೆರಿಕ, ರಷ್ಯಾ, ಬ್ರಿಟನ್ ಮತ್ತು ಚೀನಾ. ಸೊ ಈಗ ನಮ್ಮ ಭಾರತವು ಈ ಒಂದು ಪಟ್ಟಿಗೆ ಸೇರಿದೆ. Bharat ECOSOC, the United Nations Economic and Social Council, ಈ ಒಂದು ಸಂಸ್ಥೆಗೆ ಕಾರ್ಯಕ್ರಮ ಮತ್ತು ಸಮನ್ವಯ ಸಮಿತಿಗೆ ಆಯ್ಕೆಯನ್ನ ಆಗಿದೆ. ಇಕೋಸಾಕ್ ಇದೊಂದು ವಿಶ್ವಸಂಸ್ಥೆಯ ಅಂಗಸಂಸ್ಥೆ. ಆ ಅಂಗಸಂಸ್ಥೆ ಹೆಸರು ಕನ್ನಡದಲ್ಲಿ ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ. ಈ ಒಂದು ಅಂಗಸಂಸ್ಥೆಯ ಕಾರ್ಯಕ್ರಮ ಮತ್ತು ಸಮನ್ವಯ ಸಮಿತಿಗೆ ನಮ್ಮ ಭಾರತ ಮತ್ತೆ ಅದರ ಜೊತೆ ಇನ್ನು ಹನ್ನೆರಡು ಸದಸ್ಯರು ಆಯ್ಕೆಯನ್ನ ಆಗಿದ್ದಾರೆ. ಈ ಒಂದು ಅಂಗಸಂಸ್ಥೆ ಸಾಮಾಜಿಕ ಮತ್ತು ಆರ್ಥಿಕ ವಿಷಯಗಳಿಗೆ ಸಂಬಂಧಪಟ್ಟ ಕಾರ್ಯವನ್ನ ನಿರ್ವಹಿಸುತ್ತದೆ. ಅದಕ್ಕೆ ಚುನಾವಣೆ ನಡೆಯಿತು. ಅದರಲ್ಲಿ ಐವತ್ತು ಸದಸ್ಯರ ಪೈಕಿ ನಲವತ್ತೊಂದು ಸದಸ್ಯರು ನಮ್ಮ ಭಾರತಕ್ಕೆ ಮತವನ್ನು ನೀಡಿದರು. ಹಾಗಾಗಿ ಮತವನ್ನ ನಲವತ್ತೊಂಬತ್ತು ಮತವನ್ನು ಪಡ್ಕೊಂಡು ನಮ್ಮ ಭಾರತ ಕಾರ್ಯಕ್ರಮ ಮತ್ತು ಸಮನ್ವಯ ಸಮಿತಿಗೆ ಆಯ್ಕೆಯನ್ನ ಆಗಿದೆ. ಇದರ ಜೊತೆಗೆ ನಮ್ಮ ಭಾರತ ಇತರ ಹತ್ತೊಂಬತ್ತು ಸದಸ್ಯ ರಾಷ್ಟ್ರಗಳಿಂದ ರಾಷ್ಟ್ರಗಳೊಂದಿಗೆ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ನಿಯಂತ್ರಣ ಮಂಡಳಿಗೆ ನಾಲ್ಕು ವರ್ಷದ ಅವಧಿಗೆ ಆಯ್ಕೆಯನ್ನ ಆಗಿದೆ. ಅಂದ್ರೆ ಮಾದಕ ದ್ರವ್ಯ ಅಂದ್ರೆ ನರ್ಕೋಟಿಕ್ಸ್ ಡ್ರಗ್ಸ್ಗಳ ಬಗ್ಗೆ ಒಂದು ನಿಯಂತ್ರಣ ಒಂದು ಮಂಡಳಿಗೆ ನಾಲ್ಕು ವರ್ಷ ಅವಧಿಗೆ ನಮ್ಮ ಭಾರತ ಆಯ್ಕೆಯನ್ನ ಆಗಿದೆ. ಪೆರುಮಾಳ್ ಕಾದಂಬರಿಯ ಅನುವಾದಿತ ಕೃತಿಗೆ ಪ್ರಶಸ್ತಿ. ಪೆರುಮಾಳ್ ಮುರುಗನ್ ಇವರು ತಮಿಳು ಲೇಖಕರು. ಇವರ ಒಂದು ವಿವಾದಾತ್ಮಕ ಕಾದಂಬರಿ ಇದೆ, ಅದರ ಹೆಸರು ಮಾದುರೋ ಬಾಗನ್. ಈ ಕೃತಿಯನ್ನ ಇಂಗ್ಲಿಷ್ಗೆ ಅನುವಾದನ ಮಾಡಿದರೆ ಅವರ ಹೆಸರು ಅನಿರುದ್ಧನ್ ವಾಸುದೇವನ್. ಇವರು ಈ ಮಾದುರೋ ಬಾಗನ್ ಎಂಬ ತಮಿಳು ಕೃತಿಯನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಮತ್ತೆ ಇಂಗ್ಲಿಷ್ನಲ್ಲಿ ಅದಕ್ಕೆ ಹೆಸರು ಒನ್ ಪಾರ್ಟ್ ವುಮನ್ ಅಂತ ಹೆಸರನ್ನ ಇಡಲಾಗಿದೆ. ಈ ಒಂದು ಪುಸ್ತಕಕ್ಕೆ ಅನುವಾದದ ಕೃತಿಗೆ ಎರಡ್ ಸಾವಿರದ ಹದಿನಾರನೇ ಸಾಲಿನ ಸಾಹಿತ್ಯ ಅಕಾಡೆಮಿ ಭಾಷಾಂತರ ಪ್ರಶಸ್ತಿಯನ್ನ ಲಭಿಸಿದೆ. ಈ ಪುಸ್ತಕವನ್ನ ಪೆಂಗ್ವಿನ್ ಸಂಸ್ಥೆ ಪ್ರಕಟಿಸಿದೆ ಮತ್ತು ಈಗ ಅವರಿಗೆ ಈ ಒಂದು ಪುಸ್ತಕಕ್ಕೆ ಅನುವಾದಿತ ಕೃತಿಗೆ ಎರಡ್ ಸಾವಿರದ ಹದಿನಾರನೇ ಸಾಲಿನ ಸಾಹಿತ್ಯ ಅಕಾಡೆಮಿ ಭಾಷಾಂತರ ಪ್ರಶಸ್ತಿಯನ್ನ ಲಭಿಸಿದೆ.
ರೂಸಾ ಪೋರ್ಟಲ್ ಆ್ಯಪ್ ಬಿಡುಗಡೆ. ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ ರೂಸಾ ಎಂಬ ಒಂದು ಪೋರ್ಟಲ್ ಮತ್ತು ಮೊಬೈಲ್ ಆ್ಯಪ್ ಅನ್ನ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವರಾದ ಪ್ರಕಾಶ್ ಜಾವಡೇಕರ್ ಅವರು ಲೋಕಾರ್ಪಣೆಯನ್ನ ಮಾಡಿದ್ದಾರೆ. ಈ ರೂಸಾ ಅಡಿಯಲ್ಲಿ ಹದಿನೇಳು ಸೌಲಭ್ಯಗಳನ್ನ ಇದರಲ್ಲಿ ಬಿಡುಗಡೆಯನ್ನ ಮಾಡಲಾಗಿದೆ ಮತ್ತು ಇದು ದೇಶದ ಹದಿನಾಲ್ಕು ರಾಜ್ಯಗಳಿಗೆ ಅನ್ವಯನ ಆಗುತ್ತೆ. ಈ ಒಂದು ಮೊಬೈಲ್ ಅಪ್ಲಿಕೇಶನ್ ಮತ್ತು ಪೋರ್ಟ್ನಲ್ಲಿ ರಾಜ್ಯಗಳ ಉನ್ನತ ಶಿಕ್ಷಣ ಯೋಜನೆಗಳು, ಶೈಕ್ಷಣಿಕವಾಗಿ ರಾಜ್ಯ ಸರ್ಕಾರದ ನಿರ್ಧಾರಗಳು, ಉನ್ನತ ಶಿಕ್ಷಣ ಯೋಜನೆಗಳು, ಶೈಕ್ಷಣಿಕವಾಗಿ ರಾಜ್ಯ ಸರ್ಕಾರದ ನಿರ್ಧಾರಗಳು ಮತ್ತು ಉನ್ನತ ಶಿಕ್ಷಣದ ಪರಿಷತ್ತು ಮತ್ತು ಸಂಪನ್ಮೂಲಗಳ ಬಗ್ಗೆ ಮಾಹಿತಿಯನ್ನ ಈ ಒಂದು ಮೊಬೈಲ್ ಅಪ್ಲಿಕೇಶನ್ ಮತ್ತೆ ಪೋರ್ಟ್ನಲ್ಲಿ ಲಭ್ಯವಾಗುತ್ತೆ, ಪಡೆಯಬಹುದು, ಒಂದು ಮಾಹಿತಿಯನ್ನ ಪಡೆಯಬಹುದು. ಅದೇ ರೀತಿ ಈ ಒಂದು ಆ್ಯಪ್ನಲ್ಲಿ ರೂಸಾ ಪ್ರಾಜೆಕ್ಟ್ ಬಗ್ಗೆ ಮತ್ತೆ ರೂಸಾ ಪ್ರಾಜೆಕ್ಟ್ ಅಡಿಯಲ್ಲಿ ಪ್ರಾರಂಭಿಸಲಾದ ಯೋಜನೆಗಳ ಬಗ್ಗೆ ವಿವರವಾಗಿ ತಿಳಿಸಲಾಗುತ್ತೆ ಮತ್ತು ಈ ಒಂದು ಮಾಹಿತಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಪಡೆಯಲು ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಈ ರೂಸಾದ ಮುಖ್ಯ ಪಾತ್ರ ಏನಂದ್ರೆ ಶಿಕ್ಷಣ ಯೋಜನೆಯನ್ನ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವುದು ಇದರ ಮುಖ್ಯ ಪಾತ್ರ. ಇದು ಕೇಂದ್ರ ಉನ್ನತ ಶಿಕ್ಷಣ ಇಲಾಖೆಯ ಯೋಜನೆಯಾಗಿದೆ ಮತ್ತು ಇದರಲ್ಲಿ ರಿಸರ್ಚ್ ಲ್ಯಾಬ್ ಸೌಕರ್ಯವನ್ನು ಸುಧಾರಣೆ, ಸ್ಮಾರ್ಟ್ ಕ್ಲಾಸ್ ರೂಮ್ಸ್, ಗುಣಮಟ್ಟದ ಶಿಕ್ಷಣಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಮೌಲ್ಯ ಹೆಚ್ಚಿಸುವ ಗುರಿಯನ್ನ ಈ ಒಂದು ಪೋರ್ಟಲ್ ಮತ್ತೆ ಆ್ಯಪ್ ಏನ ಬಿಡುಗಡೆ ಮಾಡಿದ್ರೆ ಅದನ್ನ ಹೊಂದಿದೆ. ಈ ಒಂದು ಆ್ಯಪ್ ಮತ್ತೆ ಪೋರ್ಟಲ್ನ ಹೆಸರು ರೂಸಾ. ಇಂಪಾರ್ಟೆಂಟ್ ಆಗಿ ರೂಸಾ ಅಂತ ಹೆಸರು ನೆನ್ಪಿಟ್ಕೊಳ್ಳಿ, ಕೇಳ್ಬೋದು ಕ್ವಶನ್ಸ್. ಇತ್ತೀಚೆಗೆ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವ ಪ್ರಕಾಶ್ ಜಾವಡೇಕರ್ ಒಂದು ಯೋಜನೆಯನ್ನ ಒಂದು ಪೋರ್ಟಲ್ ಮತ್ತೆ ಆಪ್ ಅನ್ನ ಬಿಡುಗಡೆ ಮಾಡಿದ್ರೆ ಆ ಪೋರ್ಟಲ್ ಮತ್ತೆ ಆಪ್ ನ ಹೆಸರೇನು ಮತ್ತೆ ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ, ಅದರ ಹೆಸರು ರೂಸಾ ಮತ್ತು ಅದು ಉನ್ನತ ಶಿಕ್ಷಣ ಹೆಚ್ಚಿಸೋಗೋಸ್ಕರ ಮತ್ತು ವಿದ್ಯಾರ್ಥಿಗಳ ಮೌಲ್ಯ ಹೆಚ್ಚಿಸೋಗೋಸ್ಕರ ಈ ಒಂದು ಆಪ್ ಅನ್ನ ಬಿಡುಗಡೆ ಮಾಡಲಾಗಿದೆ. Okay,
Agra Fort World Heritage Site, ವಿಶ್ವ ಪಾರಂಪರಿಕ ತಾಣ, ಇದರ ಬಗ್ಗೆ ನಾವು ನೋಡೋಣ. ಆಗ್ರಾ ಕೋಟೆ, ಆಗ್ರಾ ಫೋರ್ಟ್ ವಿಶ್ವ ಪಾರಂಪರಿಕ ಪಟ್ಟಿಗೆ ಇದು ಸೇರಿದೆ. ಇದು ನಮ್ಮ ಭಾರತದ ಮೊದಲ ತಾಣ ವಿಶ್ವ ಪಾರಂಪರಿಕೆ ಪಾರಂಪರಿಕ ಪಟ್ಟಿಗೆ ಸೇರಿದೆ. ಅದು ಹತ್ತೊಂಬತ್ತು ನೂರ ಎಂಬತ್ ಮೂರರಲ್ಲಿ. ಈ ಆಗ್ರಾ ಫೋರ್ಟ್ ಉತ್ತರ ಪ್ರದೇಶದ ಯಮುನಾ ನದಿಯ ಬಲದಂಡೆಯ ಮೇಲಿನ ಮೇಲಿನ ಅಲ್ಲಿ ಮೇಲಿದೆ, ಅಲ್ಲಿ ಬರುತ್ತೆ. ಈ ಕೋಟೆಯನ್ನ ಖ್ಯಾತಿಗೊಳಿಸಿದವರು ಮೊಘಲ್ ದೊರೆ ಅಕ್ಬರ್. ಇದರ ಹಿನ್ನೆಲೆ ಏನಂದ್ರೆ, ಮೊದಲ ಬಾರಿಗೆ ಆಗ್ರಾ ಪಟ್ಟಣವನ್ನ ಗುರುತಿಸಿದವರು ಲೂದಿ ಸಂತತಿಯ ದೊರೆ ಸಿಕಂದರ್ ಲೋಧಿ. ಲೂದಿ ಡೈನೆಸ್ಟಿಯ ದೊರೆಯಾದ ಸಿಕಂದರ್ ಲೋಧಿ ಇವನು ಮೊದಲ ಬಾರಿಗೆ ಆಗ್ರಾ ಪಟ್ಟಣವನ್ನ ಗುರುತಿಸ್ತಾನೆ ಮತ್ತೆ ತನ್ನ ಅಧಿಕಾರದ ಅವಧಿಯಲ್ಲಿ ರಾಜಧಾನಿಯನ್ನ ದೆಹಲಿಯಿಂದ ಆಗ್ರಾಕ್ಕೆ ಬದಲಿಸ್ತಾನೆ. ನಂತರ ಇಬ್ರಾಹಿಂ ಬರ್ತಾನೆ. ಇಬ್ರಾಹಿಂ ಅವಧಿ ಅವಧಿಯಲ್ಲಿ ಇಬ್ರಾಹಿಂ ಲೋಧಿಯ ಒಂದು ಅವಧಿಯಲ್ಲಿ ಆಗ್ರಾದಲ್ಲಿ ಅವನು ಒಂಬತ್ತು ವರ್ಷಗಳ ಕಾಲ ಆಡಳಿತವನ್ನ ನಡೆಸ್ತಾನೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಹಲವಾರು ಅರಮನೆಗಳು, ಮಸೀದಿ, ಬಾವಿ ಹಾಗೂ ಕೋಟೆಗಳು ನಿರ್ಮಾಣಗೊಳ್ತವೆ. ಹದಿನೈದು ನೂರ ಇಪ್ಪತ್ತಾರರಲ್ಲಿ ಮೊದಲನೇ ಪಾಣಿಪತ್ ಕದನ ನಡೀತದೆ. ಮೊದಲನೇ ಪಾಣಿಪತ್ ಯುದ್ಧವನ್ನ ಇಬ್ರಾಹಿಂ ಲೋಧಿ, ಲೋಧಿ ಡೈನಸ್ಟಿಯ ಇಬ್ರಾಹಿಂ ಲೋಧಿ ಮತ್ತು ಬಾಬರ್ ಇವರಿಬ್ಬರ ಮಧ್ಯೆ ನಡೀತದೆ. ಇದು ಇದರಲ್ಲಿ ಬಾಬರ್ ಈ ಇಬ್ರಾಹಿಂ ಲೋಧಿಯನ್ನ ಸೋಲಿಸಿ ಮೊಘಲ್ ಸಾಮ್ರಾಜ್ಯಕ್ಕೆ ಭದ್ರ ಬುನಾದಿಯನ್ನ ಹಾಕ್ತಾನೆ. ಅದು ಹದಿನೈದು ನೂರ ಇಪ್ಪತ್ತರಲ್ಲಿ ಮೊದಲನೇ ಪಾಣಿಪತ್ ಯುದ್ಧದಲ್ಲಿ. ಅದರ ಅರ್ಥ ಮೊದಲನೇ ಪಾಣಿಪತ್ ಯುದ್ಧ ಇಬ್ರಾಹಿಂ ಲೋಧಿ ಮತ್ತು ಬಾಬರ್ ನಡುವೆ ನಡೆಯುತ್ತೆ. ಬಾಬರ್ ಇಬ್ರಾಹಿಂ ಲೋಧಿಯನ್ನ ಸೋಲಿಸಿ ಮೊಘಲ್ ಸಾಮ್ರಾಜ್ಯವನ್ನ ಭದ್ರ ಬುನಾದಿ ಹಾಕ್ತಾನೆ. ನಂತರ ಈ ಆಗ್ರಾ ಕೋಟೆಯು ಇಬ್ರಾಹಿಂ ಲೋಧಿಯನ ಅವಧಿಯಲ್ಲಿದೆಯೋ ಆ ಅವಧಿಯಲ್ಲಿಯೇ ನಿರ್ಮಾಣವಾಗಿರುವಂತಹ ಬಹಳಷ್ಟು ಇತಿಹಾಸಕಾರರು ಅಭಿಪ್ರಾಯನ ಪಟ್ಟಿದ್ದಾರೆ. ಮತ್ತು ನಂತರ ಈ ಮೊಘಲ್ ಸಾಮ್ರಾಜ್ಯವನ್ನ ಬಾಬರನ್ನು ಸ್ಥಾಪಿಸ್ತಾನೆ. ಅವನು ದೆಹಲಿಯಲ್ಲಿ ಅಧಿಕಾರವನ್ನ ಸ್ಥಾಪಿಸ್ತಾನೆ ಮತ್ತೆ ಆಗ್ರಾಕ್ಕೆ ತನ್ನ ಮಗ ಹುಮಾಯೂನನ್ನ ಉತ್ತರಾಧಿಕಾರಿಯಾಗಿ ನೇಮಿಸ್ತಾನೆ. ಮತ್ತೆ ನಂತರ ಅಲ್ಲಿ ಈ ಹುಮಾಯೂನು ಅಲ್ಲಿ ಹಲವಾರು ಅನೇಕ ಕಲ್ಯಾಣಿ ಕೋಟೆಗಳನ್ನ ನಿರ್ಮಿಸ್ತಾನೆ. ಬಾಬರ್ ನಂತರ ಅಧಿಕಾರಕ್ಕೆ ಬರ್ತಾನೆ ಅವನ ಮಗ ಹುಮಾಯೂನ್. ಹುಮಾಯೂನ್ ಏನ್ ಇರ್ತಾನೆ, ಆ ಹುಮಾಯೂನ್ ಸಂದರ್ಭದಲ್ಲಿ ಶೇರ್ ಶಾ ಆಗ್ರಾ ಕೋಟೆಯನ್ನ ವಶಪಡಿಸ್ಕೊತಾನೆ. ಶೇರ್ ಶಾ ಅಂತ ಇವನು ಸೂರ್ ಡೈನೆಸ್ಟಿ ಅವನು, ಇವರೊಬ್ಬ ಒಳ್ಳೆಯ ಆಡಳಿತಗಾರ, ಒಳ್ಳೆಯ ಶ್ರೇಷ್ಠ ದೊರೆ. ಇವನು ಈ ಒಂದು ಹುಮಾಯೂನ್ ಏನ್ ಕಾಲದಲ್ಲಿ ಶೇರ್ ಶಾ ಅನ್ನ ಬರ್ತಾನೆ ಸೂರ್ ಡೈನೆಸ್ಟಿ ಅವನು, ಅವನು ಆಗ್ರಾ ಕೋಟೆಯನ್ನ ವಶಪಡಿಸ್ಕೊತಾನೆ. ಆಗ್ರಾ ಕೋಟೆಯನ್ನ ವಶಪಡಿಸಿಕೊಂಡ ನಂತರ ಕೆಲವು ದಿನಗಳ ನಂತರ ಮತ್ತೆ ಅಧಿಕಾರಕ್ಕೆ ಬರೋನು ಮೊಘಲ್ ದೊರೆ ಅಕ್ಬರ್. ಇವನು ಹುಮಾಯೂನ್ನ ಮಗ. ಇವನು ಹದಿನೈದು ಹದಿನೈದು ನೂರ ಐವತ್ತೆಂಟರಲ್ಲಿ ಮತ್ತೆ ಆಗ್ರಾಕ್ಕೆ ಬರ್ತಾನೆ ಮೊಘಲ್ ದೊರೆ ಅಕ್ಬರ್. ಅವಾಗ ಈ ಆಗ್ರಾ ಕೋಟೆ ಮೊದಲಲ್ಲಿ ಬಿಳಿ ಬಣ್ಣದಾಗಿರುತ್ತೆ. ನಂತರ ಅಕ್ಬರ್ ಏನ್ ಮಾಡ್ತಾನೆ, ಆ ಒಂದು ಬಿಳಿ ಬಣ್ಣದ ಆಗ್ರಾ ಕೋಟೆನ ಕೆಂಪು ಬಣ್ಣ ಅಂದ್ರೆ ಕೆಂಪು ಬಣ್ಣದ ಅದಕ್ಕೆ ಮರುಲೇಪನವನ್ನ ಮಾಡ್ತಾನೆ. ಹದಿನೈದು ನೂರ ಅರವತ್ತೈದು ರಿಂದ ಹದಿನೈದು ನೂರ ಎಪ್ಪತ್ತ್ ಮೂರ ಅವಧಿಯಲ್ಲಿ ಸುಮಾರು ನಾಲ್ಕು ಸಾವಿರ ಕಾರ್ಮಿಕರು ದುಡಿತಾರೆ ಈ ಒಂದು ಆಗ್ರಾ ಕೋಟೆ ಕೆಂಪು ಬಣ್ಣವನ್ನ ಲೇಪನ ಮಾಡೋಕ್ಕೋಸ್ಕರ. ಈ ಒಂದು ಕೆಂಪು ಕೋಟೆ, ಈ ಒಂದು ಆಗ್ರಾ ಕೋಟೆಯಲ್ಲಿ ನಾಲ್ಕು ಪ್ರವೇಶ ದ್ವಾರಗಳಿವೆ. ಅದಕ್ಕೆ ಖಿಜರಿ ಗೇಟ್ ಅಂತ ಕರೀತಾರೆ, the water gate ಅಂತ ಕರೀತಾರೆ. ಆಗ್ರಾ ಕೋಟೆ ಹತ್ತೊಂಬತ್ತು ನೂರ ಎಂಬತ್ ಮೂರರಲ್ಲಿ ನಮ್ಮ ಭಾರತದ ಮೊದಲ ಒಂದು ತಾಣ ಈ ಒಂದು ವಿಶ್ವ ಪಾರಂಪರಿಕ ತಾಣಕ್ಕೆ ಸೇರ್ಪಡೆಯಾಗಿದೆ. ಅದು ಮೊದಲನೇದು ಆಗ್ರಾ ಕೋಟೆ. ಇದರ ಬಗ್ಗೆ ನಾವು ಮಾಹಿತಿಯನ್ನ ತಿಳ್ಕೊಂಡ್ವಿ. ಇದೇ ರೀತಿ ಮುಂದೆ ಬರ್ತಾ ಬರ್ತಾ ವಿಶ್ವ ಪಾರಂಪರಿಕ ತಾಣಗಳ ಒಂದೊಂದು ಒಂದೊಂದು ನಾವು ಡಿಸ್ಕಸ್ ಅನ್ನ ಮಾಡ್ತಾ ಹೋಗೋಣ.
ಪ್ರಸಿದ್ಧ ವ್ಯಕ್ತಿಗಳ ಘೋಷಣೆ ಮತ್ತು ಅವರ ಹೇಳಿಕೆಗಳನ್ನ ನೋಡೋಣ. ಜೈ ಜವಾನ್ ಜೈ ಕಿಸಾನ್ ಎಂಬ ಹೇಳಿಕೆಯನ್ನ ಘೋಷಣೆಯನ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದರು. ದಿಲ್ಲಿ ಚಲೋ ಎಂಬ ಘೋಷಣೆಯನ್ನ ಸುಭಾಷ್ ಚಂದ್ರ ಬೋಸ್ ಅವರು, ಜೈ ವಿಜ್ಞಾನ ಅನ್ನೋದು ಅಟಲ್ ಬಿಹಾರಿ ವಾಜಪೇಯಿ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದು ಹೇಳಿದವರು ಬಾಲ್ ಗಂಗಾಧರ್ ತಿಲಕ್, ಮೇರಾ ಭಾರತ್ ಮಹಾನ್ ಅಂತ ಹೇಳಿದವರು ರಾಜೀವ್ ಗಾಂಧಿ, ಭಾರತ ಭಾರತೀಯರಿಗಾಗಿ ದಯಾನಂದ ಸರಸ್ವತಿ, ಗರೀಬ್ ಹರಾವೋ ಇಂದಿರಾ ಗಾಂಧಿ, ಅರಾಮಿ ಹರಾಮ್ ಹೈ ಜವಾಹರ್ಲಾಲ್ ನೆಹರು, ವೇದಗಳಿಗೆ ಹಿಂತಿರುಗಿ ದಯಾನಂದ ಸರಸ್ವತಿ, ಸತ್ಯ ಮತ್ತು ಅಹಿಂಸೆ ನನ್ನ ದೇವರು ಮಹಾತ್ಮ ಗಾಂಧಿ.
ಇನ್ಇಕ್ವಾಲ್ ಜಿಂದಾಬಾದ್ ಭಗತ್ ಸಿಂಗ್, ಯೋಜಿಸಿರಿ ಇಲ್ಲವೇ ಹಾಳಾಗುತ್ತೀರಿ ಸರ್ ಎಂ ವಿಶ್ವೇಶ್ವರಯ್ಯ, ದೇವರು ಒಬ್ಬನೇ ಆತನೇ ಎಲ್ಲರ ತಂದೆ ರಮಾನಂದ್, ರಾಮ್ ರಹೀಂ ಬೇರೆಯಲ್ಲ ಒಬ್ಬರೇ Kabir, Simon go back Lal Lajpat Rai, ತೆರಿಗೆ ಕಟ್ಟಬೇಡಿ ಮಹಾತ್ಮ ಗಾಂಧಿ, ಮಾಡು ಇಲ್ಲವೇ ಮಡಿ ಮಹಾತ್ಮ ಗಾಂಧಿ, ಸತ್ಯಮೇವ ಜಯತೆ ಮದನ್ ಮೋಹನ್ ಮಾಳವೀಯ, ಹಿಂದಿ ಚೀನಿ ಭಾಯಿ ಭಾಯಿ ಜವಾಹರ್ಲಾಲ್ ನೆಹರು ಅವರು ಹೇಳಿದ್ದಾರೆ, ಮಾಮತಿ ಮನುಷ್ಯ ಮಮತಾ ಬ್ಯಾನರ್ಜಿ, ಒಂದು ಧರ್ಮ ಒಂದು ಜಾತಿ ಒಬ್ಬ ದೇವರು ನಾರಾಯಣ್ ಗುರು, ಶಕ್ತಿಯೇ ಜೀವನ ದೌರ್ಬ ದೌರ್ಬಲ್ಯವೋ ಮರಣ, ಇದು ಸ್ವಾಮಿ ವಿವೇಕಾನಂದರು ಹೇಳಿದರು. ಈ ಎಲ್ಲಾ ಘೋಷಣೆಗಳು, ವ್ಯಕ್ತಿಗಳು ಮತ್ತು ಅವರ ಘೋಷಣೆಗಳನ್ನು ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಪ್ಲೀಸ್ ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಓಕೆ, ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ. ಮೊದಲನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ರೂಪಾರ. ರೂಪಾರ ಇದು ಪಂಜಾಬ್ನಲ್ಲಿ ಬರುತ್ತೆ. ರೂಪಾರ ಒಂದು ಆರ್ಕಿಯಾಲಜಿಕಲ್ ಸೈಟ್ ಮತ್ತೆ ಹಿಸ್ಟೋರಿಕಲ್ ಸಿಟಿ ಇದೆ. ಇದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ಗೆ ಬಿಲಾಂಗ್ ಆಗುತ್ತೆ. ಕೋಟಾ ಇದು ರಾಜಸ್ಥಾನದಲ್ಲಿ ಬರುತ್ತೆ. ನೆಕ್ಸ್ಟ್ ಉಕಾಯಿ ಇದು ಗುಜರಾತ್ನಲ್ಲಿ ಬರುತ್ತೆ. ತಲ್ಚರ್ ಇದು ಒಡಿಸ್ಸಾದಲ್ಲಿ ಬರುತ್ತೆ. ಕೋಟಾ ಇದು ಚಂಬಲ್ ರಿವರ್ ಮೇಲೆ ಕಟ್ಟಲಾಗಿದೆ. ಉಕಾಯಿ ಇದು ಗುಜರಾತ್ ಅಲ್ಲಿ ಬರುತ್ತೆ. ಉಕಾಯಿ ಒಂದು ಡ್ಯಾಮ್ ಇದೆ, ಇದು ತಾಪ್ತಿ ರಿವರ್ ಮೇಲೆ ಕಟ್ಟಲಾಗಿದೆ. ನೆಕ್ಸ್ಟ್ ತಲ್ಚರ್ ಇದು ಒಡಿಸ್ಸಾದಲ್ಲಿ ಬರುತ್ತೆ. ತಲ್ಚರ್ ಇದು ಕೋಲ್ ಸಿಟಿ, ಕೋಲ್ ಸಿಟಿ ಅಂತ ಇದಕ್ಕೆ ಕರೆಯಲಾಗುತ್ತದೆ, ಇದು ಒಡಿಸ್ಸಾದಲ್ಲಿ ಬರುತ್ತೆ. ನೆಕ್ಸ್ಟ್ ಕ್ವಶನ್, ಎರಡ್ ಸಾವಿರದ ಹನ್ನೆರಡು ಹದಿಮೂರರ ಅಂಕಿಅಂಶದ ಪ್ರಕಾರ ಹೆಚ್ಚು ಉದ್ದದ ರೈಲು ಮಾರ್ಗ ಹೊಂದಿರುವ ರಾಜ್ಯ ಯಾವುದು? ಅದು ಉತ್ತರ ಪ್ರದೇಶ್. ಅತಿ ಹೆಚ್ಚು ಉದ್ದದ ರೈಲು ಮಾರ್ಗ ರೈಲ್ವೆ ಮಾರ್ಗ ಹೊಂದಿರುವ ರಾಜ್ಯ ಉತ್ತರ ಪ್ರದೇಶ್. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಅತಿ ಹೆಚ್ಚು ಜೈನರು ಇರುವ ರಾಜ್ಯ ಯಾವುದು? ಅತಿ ಹೆಚ್ಚು ಜೈನರು ಮಹಾರಾಷ್ಟ್ರದಲ್ಲಿದ್ದಾರೆ. ನೆಕ್ಸ್ಟ್, ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹೆಚ್ಚು ತಾಮ್ರ ಉತ್ಪಾದಿಸುತ್ತಿದ್ದ ರಾಜ್ಯ ಯಾವುದು? ಹೆಚ್ಚು ತಾಮ್ರವನ್ನು ಉತ್ಪಾದಿಸುವ ರಾಜ್ಯ ಮಧ್ಯಪ್ರದೇಶ್. ಹೆಚ್ಚು ಕೆರೆಗಳನ್ನು ಹೊಂದಿರುವ ರಾಜ್ಯ ಯಾವುದು? ತಮಿಳುನಾಡು ಹೆಚ್ಚು ಕೆರೆಗಳನ್ನು ಹೊಂದಿದೆ. ಹೆಚ್ಚು ಅರಣ್ಯ ಹೊಂದಿರುವ ರಾಜ್ಯ ಯಾವುದು? ಹೆಚ್ಚು ಅರಣ್ಯ ಮಧ್ಯಪ್ರದೇಶ ಹೊಂದಿದೆ. ಡಿಜಿಟಲ್ ಪಾವತಿ ಕುರಿತು ನೇಮಕಗೊಂಡಿದ್ದ ಸಮಿತಿಯ ಅಧ್ಯಕ್ಷ ಯಾರು? ಈ ಡಿಜಿಟಲ್ ಪಾವತಿ ಕುರಿತು ನೇಮಕಗೊಂಡಿದ್ದ ಸಮಿತಿಯ ಅಧ್ಯಕ್ಷ ರತನ್ ವಾಟ್ವಾ. ನೆಕ್ಸ್ಟ್, ಅಮೆರಿಕ ಇತ್ತೀಚೆಗೆ ಯಾವ ದೇಶದ ನೆಲೆಗಳ ಮೇಲೆ ಕ್ಷಿಪಣಿ ದಾಳಿ ಮಾಡಿತು? ಮೊನ್ನೆ ತಾನೇ ಸಿರಿಯಾ ಮೇಲೆ ಅಮೆರಿಕ ಕ್ಷಿಪಣಿ ದಾಳಿಯನ್ನ ಮಾಡಿತು. ಎಕ್ಸಿಮ್ ಬ್ಯಾಂಕಿನ ಮುಖ್ಯ ಕಾರ್ಯವೇನು? ಎಕ್ಸಿಮ್ ಅಂತ ಒಂದು ಬ್ಯಾಂಕ್ ಇದೆ, ಇದು ರಫ್ತು ಮತ್ತು ಆಮದಿಗೆ ಸಾಲವನ್ನ ನೀಡುತ್ತೆ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಎಷ್ಟು ಕೋಟಿ ಬಂಡವಾಳ ಹೊಂದಿದ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಲಾಯಿತು? ಐವತ್ತು ಕೋಟಿ ರೂಪಾಯಿ ಬಂಡವಾಳ ಹೊಂದಿದ್ದ ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ನ್ಯಾಷನಲೈಸ್ ಬ್ಯಾಂಕ್ಗಳಾಗಿ ಅದು ಮಾಡಿತು. ಅದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ. ಯಾವುದು ನೇರ ತೆರಿಗೆ ಎಲ್ಲ? ಈ ನಾಲ್ಕು ಆಪ್ಷನ್ಗಳಲ್ಲಿ ಮಾರಾಟ ತೆರಿಗೆ ನೇರ ತೆರಿಗೆ ಎಲ್ಲ.
ಕೆಳಗಿನವುಗಳಲ್ಲಿ ಸಿಂಧೂ ನಾಗರಿಕತೆಯ ಯಾವ ನಿವೇಶನ ಪಾಕಿಸ್ತಾನದಲ್ಲಿದೆ? ಹರಪ್ಪ ಇದು ಪಾಕಿಸ್ತಾನದಲ್ಲಿ ಬರುತ್ತೆ, ಇದು ಸಿಂಧೂ ನಾಗರಿಕತೆಯ ನಿವೇಶನ. ಲೋಥಾಲ್ ಇದು ಗುಜರಾತ್ ಅಲ್ಲಿ ಬರುತ್ತೆ. ಇವುಗಳಲ್ಲಿ ಯಾವುದು ದೇಶದ ನೈಸರ್ಗಿಕ ಸಂಪತ್ತು? ಅರಣ್ಯ ಇದು ನಮ್ಮ ದೇಶದ ನೈಸರ್ಗಿಕ ಸಂಪತ್ತು. ದಂಡಕಾರಣ್ಯ ಯಾವ ಜಿಲ್ಲೆದೆ? ದಂಡಕಾರಣ್ಯ ಇದು ಬಸ್ತಾರ ಜಿಲ್ಲೆಯಲ್ಲಿದೆ.
Thank you thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಇಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬರ್ ಆಗಿರ್ತೀರಾ. ಅಂದರೆ ಈ ಒಂದು ಚಾನಲ್ಗೆ ನೀವು ಹೋಗಬೇಕಾದ್ರೆ K P S C tutor ಅಂತ ಒಂದು ಸರ್ಚ್ ಮಾಡಬೇಕು ಸರ್ಚ್ ಬಾಕ್ಸ್ನಲ್ಲಿ. ನಂತರ ಈ ಥರ ಒಂದು ಪೇಜ್ ಬಂದಾಗ ನಿಮ್ಮ ರೈಟ್ ಹ್ಯಾಂಡ್ಸ್ನಲ್ಲಿ ಸಬ್ಸ್ಕ್ರೈಬರ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿದಾಗ ನೀವು ನನ್ನ ವಿಡಿಯೋದ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ಇಮಿಡಿಯೇಟ್ ಆಗಿ ನೋಟಿಫಿಕೇಶನ್ನ ಬಂದಿರುತ್ತೆ. ಇದಕ್ಕೆ ಒಂದು ಯಾವುದೇ ಚಾರ್ಜ್ ಇಲ್ಲ. ಅದೇ ರೀತಿ ಕೆಲವು ಜನ ಈ ಒಂದು ಸಬ್ ಇನ್ಸ್ಪೆಕ್ಟರ್, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ಗೆ ಎಸ್ಸೆ ಹೇಗೆ ಬರೀಬೇಕು, ಪ್ರಬಂಧನ ಹೇಗೆ ಬರೀಬೇಕು ಅಂತ ಕೇಳ್ತಾ ಇದ್ರಿ. ಹಾಗಾಗಿ ನನ್ನ ಒಬ್ಬರು ಫ್ರೆಂಡ್ರು, ನಮ್ಮ ಒಬ್ಬರು ಗೆಳೆಯರು ಈ ಎಸ್ಸೆ ಮೇಲೆ, ಅಂದರೆ ಎಸ್ಸೆಗೆ ಸಂಬಂಧಪಟ್ಟ ಎಸ್ಸೆ ಹೇಗನ್ನು ಬರೀಬೇಕು ಮತ್ತು ಕೆಲವು ಟಾಪಿಕ್ಸ್ ಬಗ್ಗೆ ಈ cashless economy, demonetisation, G S T ಮತ್ತು ಎಸ್ ಬಿ ಐ ಮರ್ಜರ್, ಈ ಥರ ಹಲವಾರು ಒಂದು ಐದಾರು ಟಾಪಿಕ್ ಮೇಲೆ ಅವರು ವಿಡಿಯೋನ ಮಾಡಿದ್ದಾರೆ. ಅದರ ಬಗ್ಗೆ ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ ನೀಟಾಗಿ. ಸೊ ಅದನ್ನು ನೋಡೋಕ್ಕೋಸ್ಕರ ನೀವು ಇಲ್ಲಿ ನಾನು ಕೆಳಗಡೆ ಲಿಂಕನ್ನು ಕೊಟ್ಟಿದ್ದೀನಿ, W W dot YouTube dot com slash user dot Pavan Metri forty four ಅಂತ. ಈ ಒಂದು ಲಿಂಕ್ಗೆ ಹೋಗಿ ನೀವು ಅಲ್ಲಿ ವಿಡಿಯೋಸ್ಗಳನ್ನು ನೋಡ್ಬೋದು. ನಿಮಗೆ ಅಲ್ಲಿ ಕಂ ಸಂಪೂರ್ಣ ಒಂದು ಮಾಹಿತಿ, ಅಂದರೆ ಎಸ್ಸೆ ಹೇಗೆ ಬರೀಬೇಕನ್ನ ನಿಮಗೆ ಸಂಪೂರ್ಣ ಒಂದು ಮಾಹಿತಿನ ನಿಮಗೆ ಸಿಗುತ್ತು. ಈ ಒಂದು ಲಿಂಕನ್ನು ನಾನು Telegram ಚಾನಲ್ ಕೂಡ ಶೇರ್ ಮಾಡ್ತೀನಿ ಮತ್ತು Facebook ಕೂಡ ಹಾಕಿರ್ತೀನಿ. ಪ್ಲೀಸ್ ಜಾಯಿನ್ ಮಾಡಿ, ಜಾಯಿನ್ ಆಗಿ ಅದಕ್ಕೆ ಮತ್ತೆ ನೋಡಿ. Okay, thank you.